Hello friends, welcome back to channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ನಾರ್ಮಲಾಗಿ ಎಲ್ಲ ಕೇಳ್ತಾ ಇರೋ ಒಂದೇ ಕ್ವಶನ್ ಏನಂತಂದರೆ, workfromhome ಇದ್ದರೆ ಹೇಳಿ, ನಮ್ಮ ಮನೆಯಲ್ಲೇ ಕುತ್ಕೊಂಡು ಕೆಲಸ ಮಾಡಬೇಕು, ಆ ಥರದ್ದು ಏನಾದರೂ ಜಾಬ್ ಆಪರ್ಚುನಿಟೀಸ್ ಇದ್ದರೆ ಹೇಳಿ ಅಂತ ಸಾಕಷ್ಟು ಕಮೆಂಟ್ ಮಾಡ್ತಾನೆ ಇರ್ತೀರ. ಬಟ್ ಜೆನ್ಯೂನಾಗಿ workfromhome ಅಂತಂದರೆ ಅದಕ್ಕೆ ಒಂದಷ್ಟು ಫಾರ್ಮಾಲಿಟೀಸ್ ಇರುತ್ತೆ. ಸೊ ನಾವೇ ಡೈರೆಕ್ಟಾಗಿ ಕಂಪನಿ ಕಡೆಯಿಂದ ಬರೋಂಥ workfromhome ಏನಿರುತ್ತೆ ಅದನ್ನು ಪ್ರಿಫರ್ ಮಾಡಿದ್ರೆ ಒಳ್ಳೆಯದು. ಫಾರ್ ಎಕ್ಸಾಂಪಲ್, ಇವಾಗ ದೊಡ್ಡ ದೊಡ್ಡ ಕಂಪನಿಗಳ ಏನಿರುತ್ತೆ, I T companies, so ಇವರೆಲ್ಲನೂ ಅವ್ರ ಕಂಪನಿ ಕಡೆಯಿಂದ ನಮ್ಮನ್ನು ಹೈಯರ್ ಮಾಡಿಕೊಂಡು ಅಲ್ಲಿಂದ ನಮಗೆ workfromhome ಸಿಕ್ಕಿದ್ರೆ ನಮಗೆ ಏನು ಪ್ರಾಬ್ಲಮ್ ಇರಲ್ಲ. ಬಟ್ ನಾವು ಆನ್ಲೈನ್ ಮುಖಾಂತರ ಹೋಗ್ತೀವಿ, ಸೊ ಆನ್ಲೈನಲ್ಲಿ ಯಾವುದಾದ್ರೂ ಒಂದು workfromhome ಮಾಡ್ತೀವಿ ಅಂತಂದರೆ ಅದೆಲ್ಲ ಸುಳ್ಳು. ಸೊ ಯಾವುದೇ ಥರ ಅದರಲ್ಲಿ ಯಾ ನಮಗೆ ಇನ್ಕಮ್ ಅನ್ನೋದು ಇರೋದಿಲ್ಲ. ಸೊ ಯಾಕೆಂದರೆ ನಾರ್ಮಲಾಗಿ ಈಗ ನೋಡ್ತಾನೆ ಇರ್ತೀರಲ್ವ, ಸೊ ಎಷ್ಟೊಂದು ಆನ್ಲೈನ್ ಆ್ಯಪ್ ಆನ್ಲೈನಲ್ಲಿ ನಮಗೆ ತೋರಿಸ್ತಾನೆ ಇರ್ತಾರೆ, ಅಷ್ಟು ಟೈಪಿಂಗ್ ಜಾಬ್ಸ್ ಅಂತೆ, ಆ ಜಾಬ್ ಅಂತೆ, ಈ ಜಾಬ್ ಅಂತೆ, workfromhome ಅಂತ ಹೇಳ್ತಾರೆ. ಬಟ್ ಅದೆಲ್ಲನೂ ಫೇಕಾಗೇ ಇರುತ್ತೆ. ಆದರೆ ಜೆನ್ಯೂನ್ ಆಗಿ ಅಂತಂದರೆ ಕಂಪ್ನಿಗಳ ಕಡೆಯಿಂದ ನಮಗೆ ಡೈರೆಕ್ಟಾಗಿ ನಮ್ಮನ್ನು ರೆಕ್ರೂಟ್ ಮಾಡ್ಕೊಂಡು ಮಾಡಿದಾಗ ಮಾತ್ರನೇ ಅದಿರುತ್ತೆ. ಬಟ್ ಆನ್ಲೈನಲ್ಲಿ ಮುಖಾಂತರ ಯಾವುದೇ ಥರ ಜಾಬ್ ಅನ್ನೋದನ್ನ ಪ್ರಿಫರ್ ಮಾಡ್ಕೊಳಕ್ಕೆ ಹೋಗಬೇಡಿ. ಸೊ ಇನ್ನೂ ಬೆಸ್ಟ್ ಆಪ್ಷನ್, ನಾವು ಮನೆಯಲ್ಲೇ ಕೂತ್ಕೊಂಡು ಮಾಡಬೇಕು, ನಮಗೆ ಹೊರಗಡೆ ಹೋಗೋದಕ್ಕಾಗೋದೇ ಇಲ್ಲ, ಹೇಗೆ ನಾವು ಅರ್ನ್ ಮಾಡೋದು? ಸೊ ತುಂಬ ಹೆಣ್ಮಕ್ಳಿಗೆ ಎಲ್ಲ ಇದೊಂದು ಪ್ರಾಬ್ಲಮ್ ಇದ್ದೇ ಇರುತ್ತಲ್ಲ. ಅದು ತುಂಬ ಚೆನ್ನಾಗಿ ಓದ್ಕೊಂಡಿರ್ತಾರೆ, ಓದಿದರೂ ಕೂಡ ಅವ್ರು ಒಳ್ಳೆ ಕೆಲಸ ಸಿಗೋದಿಲ್ಲ. ಇನ್ ಕೇಸ್ ಮನೇಲಿ ಚಿಕ್ಕ ಚಿಕ್ಕ ಮಕ್ಕಳನ್ನ ಇಟ್ಕೊಂಡಿರ್ತೀವಿ, ಅವರನ್ನು ಇಟ್ಕೊಂಡು ನಾವು ಕೆಲ್ಸಕ್ಕೆ ಹೋಗೋದಕ್ಕಾಗೋದಿಲ್ಲ. ಬಟ್ ಇವಾಗೆಲ್ಲನೂ ತುಂಬ ಚೆನ್ನಾಗಿದೆ. ಯಾಕಂದರೆ ನಾವೆಲ್ಲ ಈ ಈ ಒಂದು ಮಕ್ಕಳೆಲ್ಲ ಚಿಕ್ಕ ಏಜ್ ಇರಬೇಕಾದ್ರೆ ಆ ಟೈಮಲ್ಲೆಲ್ಲ ನಮಗೆ ಸೋಷಿಯಲ್ ಮೀಡಿಯಾ ಎಲ್ಲ ಇರಲೇ ಇರಲಿಲ್ಲ. ಏನಂದರೆ ಆ ಟೈಮಲ್ಲೆಲ್ಲ ನಮಗೆ ಮೊಬೈಲ್ಸ್ ಅವೈಲಬಲ್ ಕೂಡ ಇರಲಿಲ್ಲ. ಈ ಥರ ಒಂದು ಸ್ಮಾರ್ಟ್ಫೋನ್ಸ್ನ ನಾವು ಯೂಸ್ ಮಾಡ್ತಾ ಇರೋದೇ ಒಂದು ಐದಾರು ವರ್ಷ ಆಗಿರ್ಬೋದು, ಒಂದು ಆರು ಆರು ವರ್ಷ ಅಂತ ಹತ್ರ ಅಂತ ಇಟ್ಕೊಳ್ಳೋಣ. ಒಂದು ಆರು ವರ್ಷ ಇಂದ ನಾವು ಈ ಮೊಬೈಲ್ನ ಯೂಸ್ ಮಾಡಿ, ಬಟ್ ಅದಕ್ಕಿಂತ ಮುಂಚೆ ಎಲ್ಲ ನಮಗೆ ಈ ಥರ ಸ್ಮಾರ್ಟ್ಫೋನ್ಸ್ ಎಲ್ಲ ಯೂಸ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಆವಾಗೆಲ್ಲನೂ ಏನೂ ಗೊತ್ತಾಗ್ತಾ ಇರಲಿಲ್ಲ. ಇನ್ ಕೇಸ್ ಮಕ್ಕಳನ್ನ ಇಟ್ಕೊಂಡು ನಾವು ಕೆಲ್ಸಕ್ಕೆ ಹೋಗ್ಬೇಕಂದ್ರೂ ತುಂಬ ಕಷ್ಟ ಆಗ್ತಾಯಿತ್ತು. ಸೊ ಆವಾಗೆಲ್ಲ ಲೈಫ್ ತುಂಬಾ ಕಷ್ಟ ಆಗ್ತಿತ್ತು. ಬಟ್ ಇವಾಗ ಏನಂತಂದರೆ ಎಲ್ಲರ ಹತ್ರನೂ ಒಂದು ಸ್ಮಾರ್ಟ್ಫೋನ್ ಇದ್ದೇ ಇರುತ್ತೆ. ಸೊ ಸ್ಮಾರ್ಟ್ಫೋನ್ ಇಟ್ಕೊಂಡು ನಾವು ಅದರಲ್ಲಿ ಜಸ್ಟ್ ನಾವು ರೀಲ್ಸ್ನ ಸ್ಕ್ರೋಲ್ ಮಾಡ್ಕೊಂಡಿರೋ ಅಂಥ ಬದಲು ಸೊ ಒಂದು ಸ್ಮಾರ್ಟ್ಫೋನ್ ಇಟ್ಕೊಂಡೇ ನಾವು ಒಂದು ಕೆಲಸ ಕೂಡ ಮಾಡ್ಬೋದು ಇದರಲ್ಲಿ. ಸೊ ಏನಪ್ಪ ಅದು ಕೆಲಸ ಅಂತಂದರೆ, ಸೊ ಈ ಒಂದು ಯೂಟ್ಯೂಬ್ ಅಂತ ಏನಿದೆ, ಸೊ ಯೂಟ್ಯೂಬ್ ಅಂತ ಏನಿದೆ, ಇದರಲ್ಲಿ ಕೂಡ ನಾವು ದುಡ್ಡನ್ನು ಸಂಪಾದನೆ ಮಾಡ್ಬೋದು. ಸೊ ತುಂಬ ಜನಕ್ಕೆ ಇವಾಗಂತೂ ನಾನು ಈ ಒಂದು ಯೂಟ್ಯೂಬ್ಗೆ ಬಂದಾಗ ತುಂಬ ಕಾಂಪಿಟೇಷನ್ ಇರಲಿಲ್ಲ ಆ ಟೈಮಲ್ಲಿ. ಸೊ ಜಸ್ಟ್ ನಮ್ಮ ಕನ್ನಡ ಕನ್ನಡದಲ್ಲೇನೆ ಸ್ವಲ್ಪ ಕಡಿಮೆ ಜನನೇ ಇದ್ದರು ಆ ಟೈಮಲ್ಲಿ. ವ್ಲಾಗರ್ಸ್ ಆಗಿರ್ಬೋದು, ಸೊ ಯೂಟ್ಯೂಬರ್ಸ್ ಎಲ್ಲನೂ ಕನ್ನಡದಲ್ಲಿ ಎಸ್ಪೆಷಲಿ ಸ್ವಲ್ಪ ಕಡಿಮೆ ಜನ ಇದ್ದರು. ಬಟ್ ಇವಾಗ ಈ ಒಂದು ಫೋರ್ ಇಯರ್ಸ್ ಫೈವ್ ಇಯರ್ಸಲ್ಲಿ ಹೇಗಾಗ್ಬಿಟ್ಟಿದೆ ಅಂತಂದರೆ ಪ್ರತಿಯೊಬ್ಬರು ಯೂಟ್ಯೂಬ್ ಮಾಡೋರೇ ಇರ್ತಾರೆ. ಬಟ್ ನಮಗಿಂತ ಲೇಟಾಗಿ ಯೂಟ್ಯೂಬ್ ಮಾಡಿದವರೆಲ್ಲರನ್ನೂ ಆಲ್ ಆಲ್ಮೋಸ್ಟ್ ಎಲ್ಲ ಸಕ್ಸಸ್ ಆಗಿ ಚೆನ್ನಾಗಿ ರನ್ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ನಮಗೇನೆ ಒಂದು ಸ್ವಲ್ಪ ಟೈಮ್ ಸಿಗದೆ ಕೆಲವೊಂದು ಕಮಿಟ್ಮೆಂಟ್ಸಿಂದ ನಮಗೂ ಕೂಡ ಅದನ್ನು ಸರಿಯಾಗಿ ಕಂಟಿನ್ಯೂ ಮಾಡೋಕ್ಕಾಗದೇ ಇರ್ಬೋದು ಕೆಲವೊಂದು ಟೈಮು. ಬಟ್ ಏನಂದರೆ ಯೂಟ್ಯೂಬ್ ಮಾಡಬೇಕಂದ್ರೆ ಡೆಡಿಕೇಶನ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಎಲ್ಲರೂ ಕೇಳ್ತಾ ಇರ್ತೀರ, ಸೊ ನಾನು ಯೂಟ್ಯೂಬ್ ಚಾನಲ್ ಮಾಡಬೇಕು, ಗ್ರೋ ಆಗಿಲ್ಲ ಅಂದರೆ ಏನು ಮಾಡೋದು ಅಂತೆಲ್ಲ ಕೇಳ್ತಿರ್ತೀರಲ್ವ. ಸೊ ಯೂಟ್ಯೂಬ್ ಚಾನಲ್ ಮಾಡೋದು ಅದು ನಮಗೆ ಲಕ್ಕಿಂದನೂ ಆಗುತ್ತೆ, ಹಾಗೆ ನಮ್ಮ ಹಾರ್ಡ್ ವರ್ಕ್ ಕೂಡ ಬೇಕಾಗುತ್ತೆ. ಸೊ ಗ್ರೋ ಆಗುತ್ತೋ ಬಿಡುತ್ತೋ ಅದು ಸೆಕೆಂಡ್ರಿ, ನಾವು ಪ್ರಯತ್ನ ಅನ್ನೋದು ಪಡಬೇಕಲ್ವಾ, ಅದಕ್ಕೋಸ್ಕರ. ಸೊ ಇವಾಗ ನೆಕ್ಸ್ಟು ನೋಡಿ, ನಮ್ಮ ಮನೆಯಲ್ಲಿ ನನ್ನ ಮಗ ಕೂಡ ಇವಾಗ ಟೆಂತ್ ಮುಗಿಸಿದಾನಲ್ವ, ಅವನಿಗೂ ಈಗ ನೆಕ್ಸ್ಟು ಯೂಟ್ಯೂಬ್ ಮಾಡಬೇಕು, ಸೊ ಯೂಟ್ಯೂಬಲ್ಲಿ ಏನಾದರೂ ಮಾಡಬೇಕು ಅಂತ ಅವನು ಕೂಡ ಪ್ಲ್ಯಾನ್ ಮಾಡ್ತಾ ಇದ್ದಾನೆ. ಬಟ್ ಕಂಟೆಂಟ್ ಯಾವ ಥರ ಕ್ರಿಯೇಟ್ ಮಾಡಬೇಕು, ಸೊ ಯಾವ ಥರ ಕಂಟೆಂಟ್ ಅವನಿಗೆ ಅದು ಕ್ಲಿಕ್ ಆಗುತ್ತೆ ಅಂತ ಅವನೇ ಯೋಚನೆ ಮಾಡೋದಕ್ಕೆ ಬಿಟ್ಟಿದ್ದೀನಿ. ಸೊ ಅವ್ನು ಯಾವ ಥರ ಹೇಳ್ತಾನೋ ಅದಕ್ಕೆ ನಾನು ಹೆಲ್ಪ್ ಮಾಡ್ಕೊಂಡು ಹೋಗ್ಬೋದು ಅನ್ನೋದು, ಯಾಕಂದರೆ ನನಗೂ ಒಂದು ಸ್ವಲ್ಪ ಯೂಟ್ಯೂಬಲ್ಲಿ ನಾಲೆಜ್ ಇರೋದ್ರಿಂದ ಹೆಲ್ಪ್ ಮಾಡ್ಬೋದು ಅನ್ನೋ ಕಾರಣಕ್ಕೆ. ಸೊ ಅದೇ ಥರನೇ ತುಂಬ ಜನ ಹೆಣ್ಮಕ್ಳಿಗೆ ಇದು ತುಂಬಾ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇವಾಗ ನಾವೆಲ್ಲ ವರ್ಕಿಂಗ್ ವುಮೆನ್ಸ್ಗೇನೇ ಏನಂತಂದರೆ ಒಂದೇ ಕಡೆ ಇವಾಗ ಬೆಂಗಳೂರಲ್ಲಿ ಜೀವನ ಮಾಡ್ತಾಯಿದ್ದೀವಿ ಅಂತಂದರೆ ಗಂಡ ಹೆಂಡತಿ ಇಬ್ಬರು ದುಡಿಲೇಬೇಕು. ಸೊ ಇಬ್ಬರು ದುಡಿದ್ರೇ ಬೆಂಗಳೂರಲ್ಲಿ ನಾವು ಜೀವನ ಮಾಡೋಕ್ಕಾಗುತ್ತೆ, ತುಂಬ ಹ್ಯಾಪಿಯಾಗಿ ಜೀವನ ಮಾಡಬೇಕು ಅಂತಂದರೆ. ಇಲ್ಲ ಅಂತಂದರೆ ಒಬ್ಬರು ದುಡಿತಾರೆ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಅಟ್ಲೀಸ್ಟ್ ಅವ್ರಿಗೆ ಸಪೋರ್ಟ್ ಆದರೂ ಪ್ರತಿಯೊಂದಕ್ಕೂ ನಾವು ಹಸ್ಬೆಂಡ್ ಹತ್ರ ಕೈ ಚಾಚೋ ಬದಲು ನಮಗೆ ಏನಾದರೂ ಒಂದು ಸ್ವಲ್ಪ ಈಗ ಚಿಕ್ಕ ಚಿಕ್ಕ ಮಕ್ಳು ಇಟ್ಕೊಂಡು ನಾವೆಲ್ಲೂ ಕೆಲ್ಸಕ್ಕೆ ಹೋಗೋದಕ್ಕಾಗಲ್ಲ ಅನ್ನುವಾಗ ಈ ಥರ ಏನಾದರೂ ನಾವು ಇನ್ಕಮ್ ಬರೋ ಥರ ಮಾಡ್ಕೋಬೇಕು. ನಮ್ಮ ಥರ ವರ್ಕಿಂಗ್ ವುಮೆನ್ಸ್ಗಾದರೆ ಆಲ್ರೆಡಿ ನಮ್ಮ ಹತ್ರ ಜಾಬ್ ಇರುತ್ತೆ. ಸೊ ಜಾಬ್ ಇಟ್ಕೊಂಡು ಇನ್ನೇನಾದರೂ ಒಂದು ಫ್ರೀ ಟೈಮ್ ಇದ್ದಾಗ ಎಕ್ಸ್ಟ್ರಾ ಇನ್ಕಮ್ ಬರೋ ಹಾಗೆ ಇನ್ನೇನಾದರೂ ಒಂದು ಮಾಡೋಣ ಅನ್ಬೇಕಾದ್ರೆ ಅದಕ್ಕೂ ಕೂಡ ಬೆಸ್ಟ್ ಆಪ್ಷನ್ ಬಂದುಬಿಟ್ಟು ಯೂಟ್ಯೂಬೇನೆ. ಸೊ ಹಾಗಾಗಿ ನಾನು ಯೂಟ್ಯೂಬ್ನ ಚೂಸ್ ಮಾಡ್ಕೊಂಡಿದ್ದಿದ್ದು. ಆ ಟೈಮಲ್ಲಿ ನಂಗೆ ಇಷ್ಟ ಐಡಿಯಾ ಇರಲಿಲ್ಲ ಯೂಟ್ಯೂಬ್ ಅಂದರೆ ಏನಂತ ಕೂಡ ನನಗೂ ಗೊತ್ತಿರಲಿಲ್ಲ. ಹೀಗೆ ಕೆಲವೊಬ್ರದ್ದು ವ್ಲಾಗ್ಸ್ ನೋಡಬೇಕಾದ್ರೆ ಅವಾಗ ಅನ್ಕೋತಿದ್ದೆ, ಸೊ ನಾನು ಯಾಕೆ ಸ್ಟಾರ್ಟ್ ಮಾಡಬಾರ್ದು, ನಾನು ಮಾಡೋಣ ಫ್ರೀ ಟೈಮಲ್ಲಿ ಜಸ್ಟ್ ಅಂತ ಹೇಳಿಬಿಟ್ಟು ಆ ಥರ ಸ್ಟಾರ್ಟ್ ಮಾಡಿದ್ದು ಅವಾಗ. ಬಟ್ ಯೂಟ್ಯೂಬಲ್ಲಿ ನನಗೆ ಹೇಳ್ಕೊಳ್ಳೋಷ್ಟು ಸಸ್ ಸಕ್ಸಸ್ ಸಿಗದೇ ಇದ್ದರೂ ಕೂಡ ಬಟ್ ಯೂಟ್ಯೂಬಿಂದ ನಮಗೆ ಪ್ರಾಬ್ಲಮ್ ಅಂದರೆ ಇ ಎಮ್ ಐಸ್ಗೆಲ್ಲ ಏನಿರುತ್ತೆ, ಸೊ ಇ ಎಮ್ ಐ ಎಲ್ಲ ಕಟ್ಟೋದಕ್ಕೆ ನನಗೆ ಯೂಟ್ ಯೂಟ್ಯೂಬಿಂದನೇ ಹೆಲ್ಪ್ ಆಯಿತು. ಯಾಕೆಂದರೆ you E M I ಎಲ್ಲನೂ ಸೆಕೆಂಡ್ಗೆ ಇರ್ತಿತ್ತಲ್ವ, ಹಾಗಾಗಿ ನಾವೇನಾದರೂ ಒಂದು ಇ ಎಮ್ ಐಲಿ ಐಟಮ್ ತೊಗೊಂಡಾಗ ಕೂಡ ನಮಗೆ ಯೂಟ್ಯೂಬ್ ಸ್ಯಾಲ್ರಿ ಬರ್ತಾಯಿದ್ದಿದ್ದು twenty twenty to twenty five ಒಳಗಡೆ ಬಂದುಬಿಡೋದು. ಸೊ ಆವಾಗ ಬಂದಾಗ ನಮಗೆ ಇ ಎಮ್ ಐ ಕಟ್ಟೋದಕ್ಕೆಲ್ಲನೂ ಯೂಸ್ ಆಗ್ತಿತ್ತು. ಸೊ ಹಾಗಾಗಿ ನಮ್ಮ ಮನೇಲಿ ತೊಗೊಂಡಿರೋ ಸುಮಾರು ಐಟಮ್ಸ್ ಎಲ್ಲನೂ ನಾನು ಇ ಎಮ್ ಐಯಲ್ಲೇ ತೊಗೊಂಡಿದ್ದಲ್ವ. ಸೊ ಇ ಎಮ್ ಐಯಲ್ಲಿ ತೊಗೊಂಡಾಗ ಯೂಟ್ಯೂಬ್ ಇನ್ಕಮ್ ಏನು ಬರ್ತಿತ್ತು ಅದನ್ನು ನಾವು ಇ ಎಮ್ ಐಗೆ ಅಂತಲೇ ಬಿಟ್ಬಿಡ್ತಾಯಿದ್ವಿ. ಸೊ ಅದರಿಂದ ತುಂಬ ಹೆಲ್ಪೇ ಆಗಿದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇತ್ತೀಚೆಗೆ ಒಂದು ಸ್ವಲ್ಪ ನಾನು ವ್ಲಾಗ್ಸ್ ಹಾಕೋದೆಲ್ಲ ಕಡಿಮೆ ಆಗಿ, ವೀಡಿಯೋಸ್ ಹಾಕೋದು ಕಡಿಮೆ ಆಗಿ ಇನ್ಕಮ್ ಸ್ವಲ್ಪ ಕಡಿಮೆ ಆಗಿರ್ಬೋದು. ಬಟ್ ಅದು ಅದಕ್ಕೆ ಕಾರಣ ನಾನೇ ಆಗಿರ್ತೀನಿ. ಯಾಕೆಂದರೆ ನಾನು ಕನ್ಸಿಸ್ಟೆನ್ಸ್ ಕನ್ಸಿಸ್ಟೆನ್ಸಾಗಿ ನಾನು ವೀಡಿಯೋ ಮಾಡದೇ ಇರೋದೇ ಅದಕ್ಕೆ ಕಾರಣ. ಸೊ ಪರ್ಫೆಕ್ಟಾಗಿ ನಾನು ವೀಡಿಯೋಸ್ ಮಾಡ್ಕೊಂಡು ಹೋಗಿದ್ದಿದ್ರೆ ಬಂದಿರೋದು. ಬಟ್ ಸ್ವಲ್ಪ ನನಗೂ ಕೆಲಸಗಳಿದ್ದಿದ್ದರಿಂದ ನನಗೂ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಬಟ್ ಯಾರು ಇದರಲ್ಲಿ ಪರ್ಫೆಕ್ಟಾಗಿ ಕನ್ಸಿಸ್ಟೆನ್ಸಾಗಿ ಒಂದು ಹಾರ್ಡ್ ವರ್ಕ್ ಇಟ್ಕೊಂಡು ಮಾಡ್ತಿರ್ತಾರೋ ಅವ್ರಿಗೆ ಸಕ್ಸಸ್ ಅನ್ನೋದು ಸಿಕ್ಕೇ ಸಿಗುತ್ತೆ. ಅದು ಯೂಟ್ಯೂಬ್ ಸ್ಯಾಲ್ರಿ ಬಂದಾಗ ಏನಕ್ಕಾದರೂ ಒಂದಕ್ಕೆ ಹೆಲ್ಪ್ ಆಗೇ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಯಾವುದೇ ಥರ ಇವಾಗ ಏನೋ ಒಂದು ಬಿಸ್ನೆಸ್ ಮಾಡಬೇಕಂದ್ರೆ ಬಂಡವಾಳ ಹಾಕಬೇಕಾಗುತ್ತೆ. ಸೊ ಪ್ರ ಬಿಸ್ ಒಂದು ಬಂಡವಾಳ ಹಾಕಿ ನಾವು ಸ್ಟಾರ್ಟ್ ಮಾಡಬೇಕಾಗುತ್ತೆ. ಬಂಡವಾಳ ಹಾಕೋದಕ್ಕೂ ನಮ್ಮ ಹತ್ರ ಶಕ್ತಿ ಇಲ್ಲ ಅಂದಾಗ ಸೊ ಬೆಸ್ಟ್ ಪ್ಲ್ಯಾಟ್ಫಾರ್ಮ್ ಅಂದರೆ ಅದು ಯೂಟ್ಯೂಬ್ ಅಂತಲೇ ಹೇಳ್ಬೋದು. ಸೊ ಯೂಟ್ಯೂಬಲ್ಲಿ ನೀವು ಯಾವುದೇ ಥರ ಇನ್ವೆಸ್ಟ್ ಮಾಡಬೇಕಾಗಿಲ್ಲ. ಸೊ ಯಾವುದೇ ಥರ ನೀವು ಬಂಡವಾಳ ಹಾಕುವಂಥ ಅವಶ್ಯಕತೆ ಇಲ್ಲ. ನಿಮ್ಮ ಹತ್ರ ಒಂದು ಸ್ಮಾರ್ಟ್ಫೋನ್ ಇದ್ದರೆ ಸಾಕು, ಸ್ಮಾರ್ಟ್ಫೋನ್ ಇದ್ದರೆ ಸಾಕು. ಅದರಲ್ಲಿ ನೀವು ನಿಮ್ಮ ಒಂದು ಮೇಲ್ I D ಇತ್ತು ಅಂದರೆ ಅದರಿಂದನೇ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿಕೊಂಡು ಅದರಿಂದ ನೀವು ಹಣನ ಸಂಪಾದನೆ ಮಾಡ್ಬೋದು. ಸೊ ಇದರಲ್ಲಿ ಎಷ್ಟು ಬರ್ಬೋದು ಅಂತ ಯಾರಿಗೂ ಕೂಡ ಕರೆಕ್ಟಾಗಿ ಹೇಳೋಕ್ಕಾಗಲ್ಲ. ಯಾಕಂದರೆ ಒಬ್ಬೊಬ್ರದ್ದು ಗ್ರಾಫ್ ಒಂದೊಂದು ಥರ ಇರುತ್ತೆ. ಲಕ್ಷ ತಿಂಗಳಿಗೆ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡೋರು ಇದ್ದಾರೆ, ತಿಂಗಳಿಗೆ ಸಾವಿರಾರು ರೂಪಾಯಿ ಸಂಪಾದನೆ ಮಾಡೋರು ಇದ್ದಾರೆ. ಸೊ ಇದರಲ್ಲಿ ಎರಡು ತಿಂಗ್ಳಿಗೊಂದ್ಸಲ ಇನ್ಕಮ್ ತೊಗೊಳ್ಳೋರು ಇದ್ದಾರೆ, ಮೂರು ತಿಂಗ್ಳಿಗೊಂದ್ಸಲ ಇನ್ಕಮ್ ತೊಗೊಳ್ಳೋರು ಇದ್ದಾರೆ, ಹಾಗೆಯೇ ಆರು ತಿಂಗ್ಳಿಗೊಂದ್ಸಲ ಇನ್ಕಮ್ ತೊಗೊಳ್ಳೋರು ಇದ್ದಾರೆ. ಸೊ ಇದೆಲ್ಲನೂ ಡಿಪೆಂಡ್ಸ್ ಆನ್ ವ್ಯೂಸ್ ಅಂತಲೇ ಹೇಳ್ಬೋದು. ಸೊ ಯಾವ ಥರ ವ್ಯೂಸ್ ಹೋಗ್ತಾ ಇರುತ್ತೆ, ಸೊ ಆ ಥರ ಯೂಟ್ಯೂಬ್ ಕಡೆಯಿಂದ ದುಡ್ಡು ಕೂಡ ಬರುತ್ತೆ ಬರ್ತಾ ಇರುತ್ತೆ. ಹಾಗಾಗಿ ನಿಮಗೇನಾದರೂ workfromhome ಮಾಡಬೇಕು, ಮನೆಯಲ್ಲೇ ಇದ್ದೇನಾದರೂ ಮಾಡಬೇಕು ಅಂತಂದರೆ ಸೊ ಯೂಟ್ಯೂಬೇ ಒಂದು ಬೆಸ್ಟ್ ಪ್ಲ್ಯಾಟ್ಫಾರ್ಮ್. ಸೊ ಇದನ್ನೆಲ್ಲ ಹೇಗೆ ಮಾಡೋದು? ಸೊ ಯೂಟ್ಯೂಬ್ಗೆ ಬಂದ ತಕ್ಷಣ ನಮಗೆ ದುಡ್ಡು ಬಂದುಬಿಡುತ್ತಾ? ಖಂಡಿತ ಬರೋಲ್ಲ. ಸೊ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಬೇಕು, ಫೋರ್ ತೌಸಂಡ್ ವಾಚ್ ಅವರ್ಸ್ ಆಗಬೇಕು. ಸೊ ಇನ್ ಕೇಸ್ ಶಾರ್ಟ್ಸಲ್ಲಿ ಕೂಡ ಅಷ್ಟೇ, ಶಾರ್ಟ್ಸಲ್ಲೂ ಒಂದಷ್ಟು ನಿಯಮಗಳಿದೆ ಮಾಡಬೇಕು ಅಂತ ಹೇಳಿ. ಐದರ್ ಶಾರ್ಟ್ಸ್ ಆಗಿದ್ರೂ ಆಗಿರ್ಬೋದು, ಇಲ್ಲಾಂದರೆ thousand subscribers four thousand watch hours ಆಗಿರಬೇಕು. ಸೊ ಈ ಥರ ಎಲ್ಲನೂ ಇರುತ್ತೆ. After four thousand watch hours ಆಗಿ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆದಮೇಲೆ ಸೊ ಯೂಟ್ಯೂಬ್ ಕಡೆಯಿಂದ ಮೇಲ್ ಬರುತ್ತೆ. ಸೊ ಮೇಲ್ ಬಂದಾದಮೇಲೆ ನಾವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿ, ಹಾಗೆಯೇ ಯು ಎಸ್ ಟ್ಯಾಕ್ಸ್ ಫಾರ್ಮ್ ಇರುತ್ತೆ, ಅದನ್ನು ಫಿಲ್ ಮಾಡಬೇಕು. ಸೊ ಫಿಲ್ ಮಾಡಿದ್ರೆ ಆಮೇಲೆ ನಮಗೆ ಯೂಟ್ಯೂಬ್ ಕಡೆಯಿಂದ ಅಮೌಂಟ್ ಅನ್ನೋದು ಬರೋಕ್ಕೆ ಸ್ಟಾರ್ಟ್ ಆಗ್ತಾ ಇರುತ್ತೆ. ಸೊ ಇದೆಲ್ಲನೂ ಒಂದು ಪ್ರೊಸೀಜರ್ ಇದೆ. ಸೊ ಇದೆಲ್ಲ ನಿಮಗೆ ಡೀಟೇಲಾಗಿ ಯೂಟ್ಯೂಬ್ ಬಗ್ಗೆ ಬೇಕು ಅಂತಂದರೆ ಯಾವ್ದಾದ್ರು ಟೆಕ್ನಿಕಲ್ ಒಂದು ವೀಡಿಯೋಸ್ ಬರುತ್ತೆ. ಅಂದರೆ ಯೂಟ್ಯೂಬ್ ಬಗ್ಗೆನೇ ಡೀಟೇಲಾಗಿ ಪ್ರತಿಯೊಂದೂ ಎಡಿಟಿಂಗಿಂದ ಹಿಡಿದು ಯೂಟ್ಯೂಬಲ್ಲಿ ಯಾವ ಥರ ನಾವು ಹ್ಯಾಶ್ಟ್ಯಾಗ್ಸ್ ಆಗೋದು ಪ್ರತಿಯೊಂದನ್ನು ವೀಡಿಯೋಗಳಲ್ಲಿ ಶೇರ್ ಮಾಡ್ತಾರೆ. ಸೊ ಅದನ್ನು ನೀವು ನೋಡಿ ಕಲ್ತ್ಕೊಳ್ಬೋದು. ಸೊ ನಾವು ನೋಡಿ ನೋಡಿನೇ ಕಲ್ತಿರೋದು. ಸೊ ಹಾಗಾಗಿ ನಾವು ಬೇರೆ ಯೂಟ್ಯೂಬ್ ಚಾನಲ್ಸ್ ಏನಿರುತ್ತೆ, ಕ್ರಿಯೇ ಈ ಎಡಿಟಿಂಗ್ ಟೂಲ್ಸ್ ಎಲ್ಲ ಇಟ್ಕೊಂಡಿರ್ತಾರೆ ಅಥವಾ ಟೆಕ್ ಚಾನಲ್ಸ್ ಎಲ್ಲ ಇರುತ್ತಲ್ಲ, ಸೊ ಅವ್ರ ಚಾನಲ್ಗಳನ್ನ ನೋಡಿ ನೋಡಿನೇ ನಾವು ಕೂಡ ಕಲ್ತಿದ್ದು. ಸೊ ನಮಗೇನು ಹಾಗೆ ಬಂದುಬಿಟ್ಟಿಲ್ಲ, ಅದನ್ನೆಲ್ಲ ನೋಡಿನೇ ಯಾವ ಥರ ಸ್ಟಾರ್ಟ್ ಮಾಡೋದು, ಯಾವ ಥರ ಅದನ್ನೆಲ್ಲ ಸೇಫ್ಟಿ ಮಾಡಿ ಇಟ್ಕೊಳ್ಳೋದು, ಸೊ ಪ್ರತಿಯೊಂದನ್ನು ಅದನ್ನು ನೋಡಿನೇ ನಾವು ಕೂಡ ಕಲ್ತಿದ್ದು. ಸೊ ಅದಾದಮೇಲೆ ನೆಕ್ಸ್ಟು ಯೂಟ್ಯೂಬ್ಗೆ ವಿಡಿಯೋಸ್ ಹಾಕ್ಕೊಳ್ತಾ ಬರ್ತಾನೆ ಇರಬೇಕು, ಕನ್ಸಿಸ್ಟೆನ್ಸಾಗಿ ಬಿಡಬಾರ್ದು. ಸೊ ಬರ್ತಾಯಿದ್ರೆ ಒಂದಲ್ಲ ಒಂದಿನ ಅದರಿಂದ ಸಕ್ಸಸ್ ಅನ್ನೋ. ಸುಮ್ಮನೆ ಇವಾಗ ನಾವು ಏನೂ ಕೆಲ್ಸಕ್ಕೆ ಹೋಗ್ತಾಯಿಲ್ಲ, ಕೆಲ್ಸಕ್ಕೆ ಹೋಗೋಂಥ ಪರಿಸ್ಥಿತಿಯಲ್ಲೂ ಇಲ್ಲ, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾಯಿದ್ದೀವಿ. ಜಸ್ಟ್ ಏನೋ ಒಂದು ರೀಲ್ಸ್ ನೋಡ್ಕೊಂಡು ಟೈಮ್ ವೇಸ್ಟ್ ಮಾಡ್ತಾಯಿದ್ದೀವಿ, ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಾಯಿದ್ದೀವಿ, ಬೆಳಗಿಂದ ಸಂಜೆವರೆಗೂ ಅದರಲ್ಲೇ ರೀಲ್ಸ್ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ತಿದ್ದೀವಿ, ಬೇರೆ ಏನೂ ಮಾಡ್ತಾಯಿಲ್ಲ. ಏನಾದರೂ ಮಾಡಬೇಕು ಅಂತ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ಬೋದು. ಸೊ ಸ್ಟಾರ್ಟ್ ಮಾಡಿ ಅದರಿಂದ ಇನ್ಕಮ್ನ ತೊಗೋಬೋದು. ಸೊ ಇದೆಲ್ಲರಿಗೂ ಯೂಸ್ ಆಗುತ್ತೆ. ಸೊ ಆಲ್ರೆಡಿ ತುಂಬ ಜನ, ಆಲ್ಮೋಸ್ಟ್ ಸಾಕಷ್ಟು ಜನ ಇದರಲ್ಲಿ ಇವಾಗಂತೂ ಯೂಟ್ಯೂಬಲ್ಲಿ ಫುಲ್ಲು ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮು. ಸೊ ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬ್ ಎಲ್ಲ ಲಿಂಕಾಗಿ ಇದ್ಬಿಡ್ತಾರೆ. ಫಸ್ಟು ಇನ್ಸ್ಟಾಗ್ರಾಮಲ್ಲಿ ಬೆಳೀತಾರೆ. ಸೊ ಇನ್ಸ್ಟಾಗ್ರಾಮಿಂದ ಈಗ ಯೂಟ್ಯೂಬ್ ಕೂಡ ಸ್ಟಾರ್ಟ್ ಮಾಡಿಕೊಂಡು, ಸೊ ಅಲ್ಲಿ ಇಲ್ಲಿ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಏನು ದುಡ್ಡು ಬರಲ್ಲ, ಬಟ್ ಇನ್ಸ್ಟಾಗ್ರಾಮ್ ಏನಂದರೆ ಬೇಗ ವೈರಲ್ ಆಗುತ್ತೆ. ಸೊ ಅದೇ ಒಂದು ವೀಡಿಯೋ ಬೇಗ ರೀಚ್ ಆಗುತ್ತೆ ಜನಗಳಿಗೆ ಅಂತ ಇನ್ಸ್ಟಾಗ್ರಾಮು. ಇನ್ಸ್ಟಾಗ್ರಾಮಲ್ಲಿ ಇನ್ನೊಂದು ಏನಂದರೆ ಪೇಯ್ಡ್ ಪ್ರಮೋಷನ್ಸ್ ಜಾಸ್ತಿ ಬರುತ್ತೆ ಇನ್ಸ್ಟಾಗ್ರಾಮಲ್ಲಿ. ಅದು ಬಿಟ್ಟರೆ ಇನ್ಸ್ಟಾಗ್ರಾಮ್ ಕಡೆಯಿಂದ ಯಾವುದು ದುಡ್ಡು ಬರಲ್ಲ, ಏನಿದ್ರೆ ಅದರಲ್ಲಿ ಪ್ರಮೋಷನ್ಸ್ನ ಮಾಡ್ಕೋಬೋದು. ಸೊ ಪ್ರಮೋಷನ್ಸ್ ಕಡೆಯಿಂದ ಪೇಯ್ಡ್ ಪ್ರಮೋಷನ್ಸ್ ಬರ್ತಿರುತ್ತೆ, ಪ್ರಾಡಕ್ಟ್ಸ್ ಬರ್ತಾ ಇರುತ್ತೆ. ಸೊ ಅದರಿಂದ ಅದು ಇನ್ಸ್ಟಾಗ್ರಾಮಿಂದ ಯೂಸ್ ಆಗುತ್ತೆ. ಹಾಗೆಯೇ ಇನ್ಸ್ಟಾಗ್ರಾಮಲ್ಲಿ ಫಾಲೋಯರ್ಸ್ ಬೇಗ ಬರೋದ್ರಿಂದ ಅದು ಅಲ್ಲಿ ನಾವು ಸ್ಟಾರ್ಟ್ ಮಾಡಿ ಅದರಿಂದ ಕೂಡ ನಾವು ಯೂಟ್ಯೂಬ್ಗೆ ಲಿಂಕ್ ಮಾಡ್ಕೊಬೋದು. ಸೊ ಯಾಕಂದರೆ ನಮಗೆಲ್ಲ ಇನ್ಸ್ಟಾಗ್ರಾಮಿಂದ ಬಂದಿಲ್ಲ ಅಲ್ಲ, ನಾವು ನಾವು ಡೈರೆಕ್ಟು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಯೂಟ್ಯೂಬಲ್ಲೇ ಗ್ರೋ ಆಗಬೇಕು ಅಂಥೇಳಿ ಅದ್ರಲ್ಲಿ ಮಾಡಿದ್ದು. ಈಗ ಇನ್ಸ್ಟಾಗ್ರಾಮಲ್ಲಿ ಇತ್ತೀಚೆಗೆ ಯಾವುದಾದ್ರು ಒಂದೊಂದು ವಿಡಿಯೋ ಹಾಕ್ತಿರ್ತೀನಿ ಅಷ್ಟೇ, ಬಿಟ್ಟರೆ ಜಾಸ್ತಿ ಅದರಲ್ಲೇ ಇರೋದಿಲ್ಲ.
ಅದರಲ್ಲೇ ಶೇರ್ ಮಾಡ್ಕೊಂಡು ಇರ್ತಾ ಇಲ್ಲ. ಹಾಗೆಯೇ ಯೂಟ್ಯೂಬಲ್ಲೂ ಅಷ್ಟೇ ಸಾಕಷ್ಟು ಪ್ರಮೋಷನ್ಸ್ ಬರ್ತಾ ಇರುತ್ತೆ, ಪೇಯ್ಡ್ ಪ್ರಮೋಷನ್ಸ್ ಸಿಗ್ತಾ ಇರುತ್ತೆ. ಸೊ ಅದರಿಂದ ಕೂಡ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಪ್ರಾಡಕ್ಟ್ಸ್ ಎಲ್ಲ ಬರ್ತಿರುತ್ತೆ. ಸೊ ಪ್ರಾಡಕ್ಟ್ಸ್ ಎಲ್ಲ ಬಂದಾಗ ಅದರಲ್ಲಿ ಕೆಲವೊಂದು ಬಾರ್ಟರ್ ಅಂತ ಹೇಳ್ತಾರೆ. ಸೊ ಬಾರ್ಟರ್ ಅಂತಂದರೆ ಜಸ್ಟ್ ಅವ್ರು ನಮಗೆ ಪ್ರಾಡಕ್ಟ್ ಕೊಡ್ತಾರೆ ಅಷ್ಟೇ, ಅದಕ್ಕೆ ಯಾವುದೇ ಥರ ಅಮೌಂಟು ಕೊಡೋದಿಲ್ಲ ವಿಡಿಯೋ ಎಲ್ಲ ಮಾಡೋದಕ್ಕೆ. ಸೊ ಹೀಗೆಲ್ಲ ನೋಡ್ಕೋಬೇಕು. ಸ್ಟಾರ್ಟಿಂಗೆಲ್ಲ ನಂಗೆ ಪ್ರಮೋಷನ್ಸ್ ಅಂದರೆ ಕೂಡ ನಂಗೆ ಗೊತ್ತಿರಲಿಲ್ಲ, ಏನು ಪ್ರಮೋಷನ್ ಅಂದರೆ. ಅಂದರೆ ಇವಾಗ ಯಾರಾದರೂ ಏನಾದರೂ ಕೇಳಿದ್ರೆ ಸರಿ ವಿಡಿಯೋ ಮಾಡಿಕೊಡಿ ಅಂದರೆ ಹಾಗೆ ಮಾಡಿಕೊಟ್ಬಿಡ್ತಾಯಿದ್ದೆ, ನಂಗೆ ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ಆಮೇಲೆ ಗೊತ್ತಾಗ್ತಿದ್ದಿದ್ದು, ಓಕೆ ಪ್ರಮೋಷನ್ ಅಂದರೆ ಈ ಥರ ಇರುತ್ತೆ, ಹೀಗಿರುತ್ತೆ ಅಂತ ಹೇಳಿಬಿಟ್ಟು ಆಮೇಲೆ ಆಮೇಲೆ ಪ್ರಮೋಷನ್ ಅಂತಲೇ ಸ್ಟಾರ್ಟ್ ಮಾಡಿದ್ದು. ಅದುವರೆಗೂ ಅಷ್ಟು ಐಡಿಯಾ ಇರ್ತಾ ಇರಲಿಲ್ಲ. ಅಂದರೆ ನಮಗೆ ಡೈಲಿ ಹೋಗ್ತಾ ಹೋಗ್ತಾ ನಮ್ಗೆ ಗೊತ್ತಾಗುತ್ತೆ ಏನು ಹೇಗೆ ಯೂಟ್ಯೂಬ್ ಅಂದರೆ ಏನು, ಅದೆಲ್ಲ ನಮಗೆ ಗೊತ್ತಾಗ್ತಾ ಇರಬೇಕಾದ್ರೆ ಅರ್ಥ ಆಗುತ್ತೆ. ಸೊ ಹಾಗಾಗಿ ಸಾಕಷ್ಟು ಜನ ಯೂಟ್ಯೂಬ್ ಬಗ್ಗೆ ಕೂಡ ಕೇಳ್ತಾಯಿದ್ರಿ, ಅದಕ್ಕೆ ಇವತ್ತು ಈ ವಿಡಿಯೋನ ಶೇರ್ ಮಾಡಿದ್ದೀನಿ. ಹೋಪ್ ಸ್ವಲ್ಪ ಯೂಸ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. So thank you so much for watching friends. ಹಾಗೆಯೇ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. Take care. Bye.